ನಮ್ಮ ಸಮಾಜದಲ್ಲಿ ಶಾಂತಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಪೊಲೀಸ್ ಪಾತ್ರ ಅತ್ಯಂತ ಪ್ರಮುಖವಾದುದು ಮತ್ತು ಅರಾಜಕತೆಯನ್ನ ಹೋಗಲಾಡಿಸಿ ಕಾನೂನಿನ ಸುವ್ಯವಸ್ಥೆಯನ್ನ ಕಾಪಾಡುವಲ್ಲಿ ಪೊಲೀಸರು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮತ್ತು ಈ ಆಧುನಿಕ ಯುಗದಲ್ಲಿ ಪ್ರಪಂಚದ ಎಲ್ಲ ದೇಶಗಳು ಕಲ್ಯಾಣ ರಾಜ್ಯವಾಗಿವೆ. ಅದರಲ್ಲಿ ನಮ್ಮ ಭಾರತ ದೇಶ ಕೂಡ ಒಂದು. ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೂಡ ಕಾಲಕಾಲಕ್ಕೆ ಅನೇಕ ಬದಲಾವಣೆಗಳನ್ನ ತರ್ತಾ ಇದ್ದಾರೆ. ಅಂಥದ್ದೇ ಒಂದು ಬದಲಾವಣೆಯನ್ನ ಈ ದಿನ ನಾವು ಕಾಣಬಹುದು ಮತ್ತು ಈ ಕಾರ್ಯಕ್ರಮವು ಅತ್ಯಂತ ವಿನೂತನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ. ಕರ್ನಾಟಕ ರಾಜ್ಯ ಪೊಲೀಸ್ ಹಾಗೂ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಮನೆ ಮನೆಗೆ ಪೊಲೀಸ್ ಎನ್ನುವ ಕಾರ್ಯಕ್ರಮ ಇಂದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ನಂದಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯ ಮಾನ್ಯರು ಅಧ್ಯಕ್ಷತೆ ರಂಗಪ್ಪ ಮ್ಯಾಗಡಿ, ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ನಂದಗಾಂವ್, ಉದ್ಘಾಟಕರು ರೋಷನ್ ಜಮೀರ್ ಡಿವೈಎಸ್ಪಿ ಜಮಖಂಡಿ ಉಪವಿಭಾಗ, ಕಿರಣ್ ಸತ್ತಿಗೇರಿ ಪಿಎಸ್ಐ ಮಾಲಿಂಗ್ಪುರ್ ಠಾಣಾಧಿಕಾರಿಗಳು, ಮಧು ಎಲ್ ಪಿಎಸ್ಐ ಅಪರಾಧ ವಿಭಾಗ ಮಾಲಿಂಗ್ಪುರ್, ಸಂಜು ಬಳಗಾರ್ ಸಿಪಿಐ ಬನಹಟ್ಟಿ, ಗೋಪಾಲ್ ಪೂಜಾರಿ ಎಸ್ಡಿಎಂಸಿ ಅಧ್ಯಕ್ಷರು ಎಚ್ಪಿಎಸ್ ನಂದಗಾಂವ್, ಬಿಜಿ ಹೊಸೂರ್ ಪಿಕೆಪಿಎಸ್ ಅಧ್ಯಕ್ಷರು ನಂದಗಾಂವ್, ಎಂಕೆ ಮಣ್ಣನವರ್ ಪಿಕೆಪಿಎಸ್ ಅಧ್ಯಕ್ಷರು ನಂದಗಾಂವ್, ಖ್ಯಾತ ವೈದ್ಯರು ಅಜಿತ್ ಕನಕರೆಡ್ಡಿ ಆಸ್ಪತ್ರೆ ಮಾಲಿಂಗ್ಪುರ್, ಶ್ರೀಮತಿ ಯಮನವ ಬಾರ್ಕೋಲ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್, ಪ್ರಹ್ಲಾದ್ ರಾವಳ್ ಪಿಡಿಒ, ಮಂಜುನಾಥ್ ಸೆಟಪ್ನವರ್ ಮುಖ್ಯ ಗುರುಗಳು ಎಚ್ಪಿಎಸ್ ನಂದಗಾಂವ್, ಅಮಿತ್ ಜಾಧವ್ ಉಪನ್ಯಾಸಕರು ಕೆಎಲ್ಇ ಮಾಲಿಂಗ್ಪುರ್, ರಾಜು ಬಾರ್ಕೋಲ್, ನಾಗೇಶ್ ಗಸ್ತಿ ಮಾಜಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ, ಪುಟ್ಟಪ್ಪ ಪೂಜಾರಿ, ಯಲ್ಲಪ್ಪ ಉಪ್ಪಾರ್, ಮಾಬೂಸಿ ಕೌಜಲ್ಗಿ, ಕೆಕೆ ಕುಲಕರ್ಣಿ, ಕೆಬಿ ಪಾಟೀಲ್, ಮಾರುತಿ ವೆಂಕಣ್ಣ ಗೊಬ್ರದ್, ಮಕ್ಬುಲ್ ಸಾಬ್ ಮುಲ್ಲಾ, ರಾಮಚಂದ್ರ ಜಾಧವ್ ಹಾಗೂ ಗ್ರಾಮದ ಅನೇಕ ಹಿರಿಯರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. Bureau report, Garuda Bete Kannada news, Bagalkot.
ಮೊದಲನೇದಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ನಂದಗಾಂವ್ ಗ್ರಾಮದ ಗುರು ಹಿರಿಯರಿಗೂ, ತಾಯಂದಿರಿಗೂ, ಅಕ್ಕಂದಿರಿಗೂ ಹಾಗೂ ನನ್ನ ಮುದ್ದು ಮಕ್ಕಳಿಗೂ ವಂದನೆಗಳನ್ನು ಹೇಳುತ್ತಾ, ಆಲ್ರೆಡಿ ಬಿಸಿಲಾಗತ್ತೆ, ಅನಿವಾರ್ಯವಾಗಿ ಸ್ವಲ್ಪ ಸಹಕರಿಸ್ಬೇಕಂತ ಕೇಳ್ತಾ ಇದ್ದೆ ಅಷ್ಟೇ ರೀ. ನಮ್ಮ ಇವತ್ತು ದಿನ ನಮ್ದು ರಾಜ್ಯ ಸರ್ಕಾರ ಅನ್ವೇಷ ಹಾಗೂ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಅನ್ನೋ ಕಾರ್ಯಕ್ರಮ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಮುಂಚೆ ನಮ್ದು ಬೀಟ್ ಪೊಲೀಸ್ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬೀಟ್ ಸಿಬ್ಬಂದಿಗಳು ಊರಿಗೆಲ್ಲ ಹೋಗ್ತಿದ್ರು. ಈ ಕಾರ್ಯಕ್ರಮದಿಂದಾಗಿ ಮನೆ ಮನೆಗೆ ಪೊಲೀಸ್ ಅನ್ನೋದು ಪ್ರತಿಯೊಬ್ಬ ಪೊಲೀಸರು ಮನೆ ಮನೆಗೆ ತೆರಳಿ ಅವರದ ಸಮಸ್ಯೆಗಳನ್ನ ಆಲಿಸಿ ಪೊಲೀಸ್ ಇರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಕಾರ್ಯಕ್ರಮ ಇದು. ಅದಕ್ಕಾಗಿ ಇವತ್ತು ನಮ್ಮ ನಂದಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು ತುಂಬಾ ಯಶಸ್ವಿ ನಡೆದಿದೆ. ಅದಕ್ಕೆ ನಂದಗಾಂವ್ ಗ್ರಾಮದ ಸ್ಪೆಷಲ್ ಆಗಿ ನಂದಗಾಂವ್ ಗ್ರಾಮದ ಗುರು ಹಿರಿಯರಿಗೆ ಹಾಗೂ ನಮ್ಮ ಸಹಪಾಠಿಗಳಿಗೆ ತುಂಬಾ ಧನ್ಯವಾದಗಳು.
ಅದೇ ತರ ನಿಮ್ದು ಸ್ವಲ್ಪ ಸಹಕಾರ ಇರಲಿ ಅಂತ ಹೇಳ್ಬೋದು.
ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯ ಮುಂದುವರೆದ ಭಾಗವಾಗಿದ್ದು, ಇದು ಮನೆ ಮನೆಗೆ ಕಾರ್ಯಕ್ರಮದ ಹೆಸರೇ ಹೇಳುವಂತೆ ನಾವು ಪ್ರತಿಯೊಂದು ಮನೆಗೂ ಭೇಟಿ ನೀಡಿ ಅವರ ಕಷ್ಟಗಳನ್ನು, ಅವರ ಏನು ಅವರಿಗೆ ಪೊಲೀಸ್ ಇಲಾಖೆ ವತಿಯಿಂದ ಏನು ಸಹಾಯ ಬೇಕು ಎನ್ನುವುದನ್ನು ಅವರ ಮೂಲಕ ಕೇಳಿ, ನಾವು ಅವರಿಂದ ಅವರ ಕಷ್ಟಗಳನ್ನ ಕೇಳಿ ಅದನ್ನು ಲಿಖಿತ ರೂಪದಲ್ಲಾಗಿರ್ಬೋದು ಅಥವಾ ಮೌಖಿಕ ರೂಪದಲ್ಲಾಗಿರ್ಬೋದು ಪಡ್ಕೊಂಡು ನಾವು ಅದಕ್ಕೆ ಏನು ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ವಿಚಾರ ಮಾಡಿ ಅದಕ್ಕೆ ನಾವು ಪರಿಹಾರವನ್ನು ಕೊಡ್ತೇವೆ.
ಇವತ್ತಿನ ದಿನ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮ, ಪೊಲೀಸ್ ಇಲಾಖೆಯ ಒಂದು ವಿನೂತನವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ, ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇವತ್ತು ರಾಜ್ಯದ ಎಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಇವತ್ತು ಜಾರಿಯಾಗಿದೆ. ಮಾನ್ಯ DG and IG ಸಾಹೇಬರು, ಆಮೇಲೆ ನಮ್ಮ SP ಸಾಹೇಬರ ಆದೇಶದನ್ವಯ ಇವತ್ತು ಎಲ್ಲ ನಮ್ಮ ಉಪವಿಭಾಗದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ಅದನ್ನ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದೀವಿ.